ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಚುರುಕುಗೊಳ್ತಾ ಇದೆ SIT ತನಿಖೆ. ಪ್ರಜ್ವಲ್ ರೇವಣ್ಣ ಇಲ್ಲದಿದ್ದರೂ ಕೂಡ ಸಂತ್ರಸ್ತೆಯರು ಹೇಳಿಕೆ ನೀಡ್ತಾ ಇದ್ದಾರೆ, ಅದು ದಾಖಲಾಗ್ತಾ ಇದೆ. ಸಂತ್ರಸ್ತೆಯರ ಹೇಳಿಕೆಗಳು ದಾಖಲಾಗ್ತಾ ಇದ್ದಾವೆ. ಇಬ್ಬರು ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಈಗಾಗಲೇ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಲ್ಲ. ವೈರಲ್ ಆಗಿರುವ ವಿಡಿಯೋಗಳಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಆ ಸರ್ಕಾರಿ ಅಧಿಕಾರಿಗಳನ್ನು ಕರೆಸಿ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಆದರೆ ಈ ಹೇಳಿಕೆಗಳನ್ನು ಬಹಿರಂಗವಾಗಿ ಇಂಥವರನ್ನೇ ಕರೆದಿದ್ವಿ ನಾವು, ಇಂಥವರಿಗೆ ನೋಟಿಸ್ ಕೊಟ್ಟಿದ್ವಿ ಅಂತ ಹೇಳೋಕ್ಕಾಗೋದಿಲ್ಲ. ಅವರ ಗುರುತಾಗಲಿ, ಅವರ ವಿಳಾಸ ಆಗಲಿ, ಹೆಸರಾಗಲಿ ಎಲ್ಲೂ ಕೂಡ ಬಹಿರಂಗಪಡಿಸೋಕ್ಕಾಗೋದಿಲ್ಲ. ಗೌಪ್ಯವಾಗಿ ಇಬ್ಬರಿಂದ ಹೇಳಿಕೆಯನ್ನು ಪಡೆದುಕೊಂಡಿದೆ SIT. SP ಹಾಗೂ ತನಿಖಾಧಿಕಾರಿ ನೇತೃತ್ವದಲ್ಲಿ ಮಾಹಿತಿಯನ್ನು ಪಡೆದುಕೊಂಡಿದೆ ತಂಡ. ಹಾಗಾದರೆ ಏನೆಲ್ಲ ರೀತಿಯ ಮಾಹಿತಿ ಕೊಟ್ಟಿರಬಹುದು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ನಾನು ಕೆಲಸದಲ್ಲಿರಬೇಕಾದ್ರೆ ಪ್ರಜ್ವಲ್ ರೇವಣ್ಣ ನನಗೆ ಕಾಲ್ ಮಾಡಿದರು. ಮೆರಿಟ್ ಹಾಗೂ ಇನ್ಫ್ಲೂಯೆನ್ಸ್ ವಿಚಾರವಾಗಿ ನನ್ನನ್ನು ಬಳಸ್ಕೊಂಡ್ರು. ನನ್ನ ಗಂಡನಿಗೆ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಕೊಡಿಸೋದಾಗಿ ಹೇಳಿದರು. ಅಲ್ಲದೆ ಅಲ್ಲೇ ನನಗೆ ಕರೆ ಮಾಡಿ ಇಲಾಖೆಯಲ್ಲಿ ಉತ್ತಮವಾದ ಅಧಿಕಾರವನ್ನು ಕೊಡಿಸ್ತೀವಿ ಅಂತ ಹೇಳಿ ಮೋಸ ಮಾಡಿದ್ದಾರೆ. ಕೆಲವು ತಿಂಗಳು ನನಗೆ ಕರೆ ಮಾಡಿ ಕೆಲವು ಕಡೆ ಕರೆದ್ರು, ಆದರೆ ನಾನು ನಿರಾಕರಿಸಿದೆ. ನಂತರ ನನಗೆ ಗೊತ್ತಿಲ್ಲದೆ ಫೋಟೋ ಹಾಗೂ ವಿಡಿಯೋಗಳನ್ನು ತೆಗೆದುಕೊಂಡಿದ್ದಾರೆ. ನನ್ನ ಹೇಳಿಕೆ ನಿಜವಾಗಿದೆ ಅಂತ ಹೇಳಿ ಸಂತ್ರಸ್ತೆ ಬರೆದುಕೊಟ್ಟಿದ್ದಾರೆ.
ನಾನು ಕೆಲಸದಲ್ಲಿ ಇರಬೇಕಾದ್ರೆ ಪ್ರಜ್ವಲ್ ರೇವಣ್ಣ ನನಗೆ ಕಾಲ್ ಮಾಡಿದ್ರು. ಮೆರಿಟ್ ಆಗೋ ಇನ್ಫ್ಲೂಯೆನ್ಸ್ ವಿಚಾರವಾಗಿ ನನ್ನನ್ನ ಬಳಸಿಕೊಂಡ್ರು. ನನ್ನ ಗಂಡನಿಗೆ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಕೊಡಿಸೋದಾಗಿ ಹೇಳಿದ್ರು. ಅಲ್ಲೇ ನನಗೂ ಕರೆ ಮಾಡಿ ಇಲಾಖೆಯಲ್ಲಿ ಉತ್ತಮವಾದ ಅಧಿಕಾರವನ್ನು ಕೊಡಿಸುತ್ತೇವೆ ಎಂದು ಮೋಸ ಮಾಡಿದ್ದಾರೆ. ಕೆಲವು ತಿಂಗಳು ನನಗೆ ಕರೆ ಮಾಡಿ ಕೆಲವು ಕಡೆ ಕರೆದ್ರು. ಆದ್ರೆ ನಾನು ನಿರಾಕರಿಸಿದ್ದೆ. ನಂತರ ನನಗೇ ಗೊತ್ತಿಲ್ಲದೆ ಫೋಟೋ ಹಾಗೂ ವಿಡಿಯೋಗಳನ್ನ ತೆಗೆದುಕೊಂಡಿದ್ದಾರೆ. ನನ್ನ ಹೇಳಿಕೆ ನಿಜವಾಗಿದೆ. ಈಗ ನನ್ನ ಕುಟುಂಬದಿಂದ ದೂರ ಉಳಿಯಲು ಕಾರಣ ಪ್ರಜ್ವಲ್ ರೇವಣ್ಣ. ನಾನು.